ಶಂಕ್ರಮ್ಮ ಅಂತ, ನನ್ನ ಗ್ರಾಮ ಊರ್ದಳ್ಳಿ. ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಹಿಂದೆ ಮನೆ ಕೆಲಸ ಬಿಟ್ಟರೆ ನನಗೇನು ಬೇರೆ ಏನೂ ಗೊತ್ತಿರಲಿಲ್ಲ. ಹಾಗಾಗಿ ನಮ್ಮ ಅಂತಾರಾಷ್ಟ್ರ ಮಾನವ ಅಭಿವೃದ್ಧಿ ಏಳಿಗೆ ಸಂಸ್ಥೆಯ ಕಡೆಯಿಂದ ನಮ್ಮ ಮಂಜುನಾಥ ಹೆಗ್ಡೆಯವರು ಕೂಡ ಊರಿಗೆ ಊರಿಗೆ ಬಂದರು ಸರ್. ಆಗ ನಮ್ಮ ಮನೆಗೆ ಬಂದು ಕೇಳಿದಾಗ ಕೇಳಿದ್ರು, ಅಮ್ಮ ನಿಮ್ಮಲ್ಲಿ ಒಂದು ಸಂಘ ಮಾಡಿಕೊಡಿ ಅಂತ. ಇಲ್ಲ ಸರ್, ನಮ್ಮಲ್ಲಿ ನಾವು ಮನೆಯಿಂದ ಆಚೆಗೆ ಹೋದವರೆಲ್ಲ, ಸಂಘದ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ನಾನು ಸಂಘ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳಿದೆ. ಇಲ್ಲಮ್ಮ, ಅದೇ ರೀತಿ ನೀವು ಕೂತ್ರೆ ಪರ ಸರಿಯಾಗಲ್ಲ, ಒಂದು ಹತ್ತು ಜನ ಹಿಡಿದು ಒಂದು ಸಂಘ ಮಾಡಿಕೊಡಿ, ಮುಂದೆ ನಿಮ್ಮ ಅಭಿವೃದ್ಧಿ ಆಗುತ್ತೆ, ನೀವೇ ಹತ್ತು ನೂರು ಸಂಘ ಮಾಡೋ ಮಟ್ಟಕ್ಕೆ ಬೆಳೀತಿದ್ದೀರಿ ಅಂತ ಹೇಳಿದ್ರು. ಹಾಗಾಗಿ ಒಂದು ನಾಲ್ಕು ಜನನ ಹೀಗೆ ಅಕ್ಕಪಕ್ಕದ ಮನೇಲಿ ಹೋಗಿ ವಿಚಾರಿಸ್ತಿ, ಹತ್ತು ರೂಪಾಯಿ ಕಟ್ಟಿ ಒಂದು ಸಂಘ ಮಾಡಿ ಬನ್ನಿ, ಬೇಗೂರು ಸಂಸ್ಥೆ ಕಡೆಯಿಂದ ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಕರೆದು. ಆವಾಗ ಒಂದು ಹತ್ತು ಜನ ಸೇರಿದ್ರು. ಸಂಘ ಮಾಡೋಣ ಅಂತ ತಿಳಿಸಿದಾಗ ನಮ್ಮವರು ಹೆಗ್ಡೆಯವರು ಕೂಡ ಸುಮಾರು ವಿಚಾರಗಳನ್ನ ತಿಳಿಸ್ಕೊಟ್ರು. ಆಗ ಹತ್ತು ಜನ ಬರೀ ಕೇವಲ ಹತ್ತು ರೂಪಾಯಿ ಸರ್ ನಾನು ಕಟ್ತಿದ್ದು. ಆಗ ಒಂದು ಸಂಘ ಮಾಡಿದೆ. ಸಂಘ ಮಾಡಿ ಪುನಃ ಮತ್ತೊಂದು ವೀರಭದ್ರೇಶ್ವರ ಸಂಘ, ಪಾರ್ವತಿ ದೇವಿ ಸಂಘ, ಭ್ರಮರಾಂಬಿಕಾ ಸಂಘ ಅಂತ ಸುಮಾರು ಹನ್ನೆರಡು ಸಂಘಗಳ ಮಟ್ಟಕ್ಕೆ ತಂದೆ. ಹಾಗಾಗಿ ಇಲ್ಲ, ನೀವು ಈ ಊರಿಗಿಂತ ಮುಂದ್ಲೂರ್ಲು ನೀವು ಸಂಘ ಮಾಡಲೇಬೇಕು ಅಂತ ಹೇಳಿದ್ರು. ಹಾಗಾಗಿ ಸಾನಟಳ್ಳಿ ಮತ್ತು ಮೂಡ್ಗೂರು ಆ ಕಡೆಯಲ್ಲೂ ಸುಮಾರು ಆರು ಸಂಘ ಎಂಟು ಸಂಘಗಳನ್ನೆಲ್ಲನೂ ಮಾಡಿ, ಆಗ ನಮ್ಮ ಸಂಸ್ಥೆ ಕಡೆಯಿಂದ ನಮಗೆ ಹೊಲ ಪೈಪ್ಗಳು ಕೂಡ ಏನ ಹೊಗೆ ಕುಡಿದು ಕುಡಿದು ಕ್ಯಾನ್ಸರ್ ಕಾಯಿಲೆ ಬರುತ್ತೆ, ಹಾಗಾಗಿ ನೀವು ಒಲೆ ಉಪಯೋಗಿಸಿ ಅಂಥೇಳಿ ಒಲೆ ಪೈಪ್ಗಳನ್ನ ಕೊಟ್ಟರು. ಸುಮಾರು ಐನೂರು ಆರುನೂರು ಪೈಪ್ಗಳನ್ನ ಕೊಟ್ಟಿದ್ದರು ಸರ್ ನಮ್ಮ ಸಂಸ್ಥೆ ಕಡೆಯಿಂದ. ಹಾಗೆ ಟಾಯ್ಲೆಟ್ಗಳನ್ನು ಸುಮಾರು ನಮ್ಮ ಸಂಸ್ಥೆ ಕಡೆಯಿಂದ ಟಾಯ್ಲೆಟ್ಗಳನ್ನು ಸುಮಾರು ಜನಕ್ಕೆ ಹಳ್ಳಿ ಹಳ್ಳೀಲಿ ಒಂದೊಂದು ಟಾಯ್ಲೆಟ್ಗಳನ್ನ ಕೊಟ್ಟರು. ನಾನು ಒಂದು ಟಾಯ್ಲೆಟ್ಗಳನ್ನ ಮಾಡಿದೆ. ಆಗ ಟಾಯ್ಲೆಟ್ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ, ಸಂಘ ಅನ್ನೋದು ಗೊತ್ತಿರಲಿಲ್ಲ. ಹಾಗೆ ಎಲ್ಲ ಕಡೆ ನಾವು ಸಂಘಗಳನ್ನ ಮಾಡ್ಕೊಂಡು ಬೆಳೀತಾ ಬೆಳೀತಾ ಸಾಮಾನ್ಯವಾಗಿ ಬ್ಯಾಂಕ್ ಲಿಂಕೇಜ್ ಆಯಿತು. ಬ್ಯಾಂಕ್ನಿಂದ ನಾವು ಲೋನ್ ತಗೊಳ್ಳೋದು, ಸಾಲ ಕಟ್ಟೋದು, ಭಾಳ ಅಭಿವೃದ್ಧಿಯಾಗಿ ನಮ್ಮಲ್ಲೂ ತುಂಬ ಅಭಿವೃದ್ಧಿ ಮಾಡಿ ಸಂಘಗಳಿಂದ ತುಂಬ ಬೆಳೆದಿದ್ದೀವಿ ಸರ್. ಹಾಗಾಗಿ ನಮ್ಮ ಸಂಸ್ಥೆ ಕಡೆಯಿಂದ ಬಾಟಾ ಟೈಲರಿಂಗು, ಮತ್ತು ಇದು ಇದು ನರ್ಸು ಟ್ರೈನಿಂಗು ಸುಮಾರು ಎಲ್ಲ ಕಡೆಯೂ ಹೇಳಿ ನಾವು ಸಂಘದವ್ರಿಗೆಲ್ಲ ಕೇಳಿ ಬಹಳ ಮುಂದುವರೆದಿದ್ದೀವಿ ಸರ್. ಮತ್ತು ಬ್ಯಾಂಕಿಂದ ಸಾಲ ಸಂಸ್ಥೆ ಕಡೆಯಿಂದ ಒಂದು ಪರ್ಸೆಂಟ್ ಬಡ್ಡೀಲಿ ನಮಗೆ ಐದು ಪರ್ಸೆಂಟ್ ಬಡ್ಡಿ ಅಂದರು ನಮ್ಮ ಹಳ್ಳೀಲಿ ಭಾಳ ತೊಂದರೆ ಇತ್ತು ಸರ್, ನಮ್ಗೆ ಸಾಲ ಸಿಗ್ತಿರ್ಲಿಲ್ಲ. ಈ ಸಂಘ ಅಂತ ಬಂದಾಗ ತುಂಬ ನಮಗೆ ಅನುಕೂಲ ಆಗಿ ಸಾಲ ನಮ್ಮ ಸಂಸ್ಥೆ ಕಡೆಯಿಂದ, ಬ್ಯಾಂಕ್ ಕಡೆಯಿಂದ ತುಂಬ ಸಾಲ ಸೌಲಭ್ಯಗಳು ಕೂಡ ನಮಗೆ ಅನುಕೂಲ ಆಯಿತು. ಮತ್ತು ಮಹಿಳೆಯರು ಸಂಘ ಮೀಟಿಂಗು ಅಂದರೆ ತುಂಬ ಭಯ ಪಡ್ತಿದ್ರು, ಗಂಡಸರು ಹೊರ್ಗಡೆ ಕಳಿಸ್ತಿರ್ಲಿಲ್ಲ. ಇವತ್ತು ಅದೇ ಹೆಣ್ಮಕ್ಳು ಇವತ್ತು ಲಕ್ಷಾಂತರ ರೂಪಾಯಿ ಸಾಲ ತಗೋತೀವಿ, ಸಾಲ ಕಟ್ತೀವಿ, ನಮ್ಮ ಮಕ್ಕಳ ಎಜುಕೇಷನ್ ಮುಂದುವರಿಸ್ತೀವಿ, ಮಕ್ಳು ಮದುವೆ ಮಾಡ್ತೀವಿ, ಆಯಿತಾ, ಮನೆ ಕಟ್ತೀವಿ, ತುಂಬ ಅನುಕೂಲ ಪಡ್ಕೊಂಡು ತುಂಬ ಮುಂದುವರೆದಿದ್ದಾರೆ ಸರ್. ಇವಾಗ ನಮ್ಮನ್ನು ಕಾಯ್ತಾಯಿದ್ರು ಬ್ಯಾಂಕಿಗೆ ಬರಬೇಕಾದ್ರೆ ನಮಗೆ ಭಯ, ಮ್ಯಾನೇಜರ್ ಮಾತಾಡ್ಸೋಕೆ ಭಯ, ನಮಗೆ ಗೊತ್ತಿಲ್ಲ, ನೀವೇ ಬರಬೇಕು ಬರಬೇಕು ಅಂತ ಒಂದು ಇದು ಮಾಡ್ತಿದ್ರು ಸರ್, ಭಯ ಪಡ್ತಿದ್ರು. ಇವತ್ತು ಅವ್ರಿಗೆ ನಾವು ದಾರಿದೀಪವಾಗಿ ಹೇಳಿ ಅವ್ರಿಗೆ ಮಾರ್ಗದರ್ಶನವಾಗಿ ಈ ರೀತಿ ಹೋಗಿ ಈ ರೀತಿ ಕೇಳಿ, ಅವ್ರು ಆಗಲ್ಲ ಅಂದಾಗ ನಮ್ಮನ್ನು ಕರೀರಿ, ನಾವು ಬರ್ತೀವಿ ಅಂತ ಪನ್ ಪ್ರತಿಯೊಂದು ರೀತಿಯಲ್ಲಿ ಮಹಿಳೆಯರಿಗೆ ಒತ್ತು ಕೊಟ್ಟು ಬಂದೆ ಸರ್. ನಾನು ಜಾಸ್ತಿ ಓದಿಲ್ಲ ಸರ್, ಸಾ ಬ್ಯಾಂಕಿಗೆ ಬಂದರೆ ತುಂಬ ಸೌಲಭ್ಯಗಳು ಬ್ಯಾಂಕಿಂದ ನಮಗೆ ಅನುಕೂಲ ಸಿಕ್ಕಿದೆ ಸಾಕು. ನಲ್ವತ್ತು ಪೈಸೆ ಐವತ್ತು ಪೈಸೆ ಬಡ್ಡೀಲಿ ನಮ್ಗೆ ಸಾಲ ಸಿಕ್ಕಿದೆ. ಊರು ಗ್ರಾಮದಲ್ಲಿ ಶ್ರೀಮಂತರು ನಾವು ಸಾಲ ಕೇಳೋಕೆ ಹೋದರೆ ನಮಗೆ ಮನೆ ಅಡಗಿಟ್ಟಾರೆ, ಜಮೀನು ಅಡ ಇಟ್ಟಾರೆ, ಒಂದು ಲಕ್ಷ ಐದು ಲಕ್ಷ ಕೇಳಬೇಕು ಅಂತಂದರೆ ಅದನ್ನು ಕೇಳ್ತಿದ್ರು. ಐದು ಪರ್ಸೆಂಟ್ ಬಡ್ಡಿ ಅದು ಕೇಳಿದ ಟೈಮ್ಗೆ ಕೊಡ್ತಿರ್ಲಿಲ್ಲ. ಆ ಬಡ್ಡಿ ಕಟ್ಟೋಕ್ಕಾಗಲಿಲ್ಲ ಅಂತಂದರೆ ಮರ್ಯಾದೆ ಕಳೀತಿದ್ರು. ಇಂಥವು ಎಲ್ಲ ನಮ್ಮ ಮಹಿಳೆಯರು ಎಲ್ಲನೂ ಸ್ವಲ್ಪ ಕಡಿಮೆ ಮಾಡಿ ಒಂದು ಸಂಘದ ಕಡೆಯಿಂದ ಬಹಳ ಅನುಕೂಲ ಪಡ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ತುಂಬ ಅನುಕೂಲ ಆಗಿದೆ ಸರ್. ಮತ್ತು ಹಾಗಾಗಿ ಈ ಬಟ್ಟೆ ಟೈಲರಿಂಗ್ ಮಾಡಿ ಅವರು ಈಗ ಟ್ರೈನಿಂಗ್ ಹೋದಂಥ ಮಕ್ಕಳು ಕೂಡ ಅವರೇ ಹತ್ತು ಜನನ ಟ್ರೈನಿಂಗ್ ಕೊಟ್ಟು ಅವರು ಒಳ್ಳೆಯ ದುಡ್ಡು ಸಂಪಾದನೆ ಮಾಡೋ ಮಟ್ಟಕ್ಕೆ ನಮ್ಮ ಸಂಸ್ಥೆ ಕಡೆಯಿಂದ ತುಂಬ ಅನುಕೂಲ ಆಗಿದೆ ಸರ್. ಅವರು ಟ್ರೈನಿಂಗ್ ಹೋಗ್ತಾಯಿದ್ರು ಕಲಿಯೋಕೆ, ಕಲಿತು ತಾವೇ ಮಿಷಿನ್ ತಗೊಂಡು ತಾವು ಹತ್ತಾರು ಜನಕ್ಕೆ ಟ್ರೈನಿಂಗ್ ಕೊಡೋ ಮಟ್ಟದಲ್ಲಿ ಬೆಳೆದಿದ್ದಾರೆ ಸರ್. ಪ್ರತಿಯೊಂದು ರೀತಿಯಲ್ಲೂ ನಮ್ಮ ಸಂಸ್ಥೆ ಕಡೆಯಿಂದ ನಮ್ಗೆ ಭಾಳ ಅನುಕೂಲ ಆಗಿದೆ. ನಾನು ಏನೇನೋ ಗೊತ್ತಿಲ್ಲದಿದ್ದವಳು ಇವತ್ತು ಗ್ರಾಮ ಪಂಚಾಯತಿ ನುಗ್ಗಿ ಅಲ್ಲೇನು ಸೌಲಭ್ಯಗಳಾಯ್ತವೆ ಅದನ್ನೆಲ್ಲ ನುಗ್ಗಿ ಪಡ್ಕೊಂಡು ಪಡ್ಕೊಂಡಿದ್ದೀನಿ ಸರ್. ರಣ ಯೋಜನೆ ಇದಕ್ಕೋಗಿದ್ದೀನಿ, ಅಲ್ಲೂ ಕೂಡ ಸಸಿ ನಡೆಸೋದು, ಅಲ್ಲೂ ಕೂಡ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇವ್ರ ತಂದೆ ಕೆಲಸ ಮಾಡ್ತಿದ್ರು ಮಂಗಳಮ್ಮ ಅಂತ, ಅವರು ಸ್ವಲ್ಪ ಆಗದ ಕಾರಣದಿಂದ ನನ್ಗೆ ಆ ಜವಾಬ್ದಾರಿ ಕೊಟ್ಟರು. ಅಲ್ಲಿ ಜವಾಬ್ದಾರಿ ನಿಭಾಯಿಸಿ ಆ ಪಂಚಾಯತಿಲಿ ಅಲ್ಲಿ ಕೆಲಸ ಮಾಡ್ತಿದ್ದೀನಿ ಸರ್. ಸುಮಾರು ಕೆರೆ ಕೆಲಸ ಅವು ಏನೇ ಬಂದ್ರೂ ನಮ್ಮ ಮಹಿಳೆಯರಿಗೆ ಕೂಲಿ ಇಲ್ಲ, ನಿರುದ್ಯೋಗಿಗಳಾಗಿ ಇರ್ತಾರೆ ಸರ್. ನಿರುದ್ಯೋಗಿಗಳಿಗೆ ಒಂದು ಕೆಲಸ ಬೇಕು ಅಂತೇಳಿ ಹೋಗಿ ಪಂಚಾಯತಿಲಿ ಕೇಳ್ಕೊಂಡು ಸುಮಾರು ಕೆಲಸಗಳನ್ನೂ ಮಾಡಿಸ್ಕೊಟ್ಟಿದ್ದೀನಿ ಸರ್. ಲಕ್ಷಾಂತರ ರೂಪಾಯಿನ ಕೆಲಸ ಸಂಸ್ಥೆ ಕಡೆಯಿಂದ ಸಪೋರ್ಟ್ನಿಂದಾಡಿ ನಾನು ಧೈರ್ಯವಾಗಿ ಪಂಚಾಯತಿಗಳಿಗೂ ನುಗ್ಗಿ ಪ್ರತಿಯೊಂದು ಕಡೆಯೂ ಭಾಳ ಧೈರ್ಯವಾಗಿ ನುಗ್ತೀನಿ ಸರ್. ಎಲ್ಲಾದ್ರೂ ನನಗೆ ಇದೇ ಇಲ್ಲದ್ರು ಕೂಡ ಸಾಮಾನ್ಯವಾಗಿ ಎಲ್ಲ ಅಧಿಕಾರಿಗಳನ್ನ ಮೀಟ್ ಮಾಡ್ತೀನಿ, ಇಂಜಿನಿಯರ್ ಆಗಲಿ ಯಾರೇ ಆಗಲಿ, ನಮಗೆ ತೊಂದರೆ ಅದ, ನಮ್ಮ ನಿರುದ್ಯೋಗಿಗಳಿಗೆ ಕೆಲಸ ಕೊಡಿ, ಉದ್ಯೋಗ ಖಾತ್ರಿಯಿಂದ ಬೇಕಾದಷ್ಟು ಕೆಲಸಗಳವ ನಾವು ಕೊಡಿ, ನಾವು ಮಾಡ್ತೀವಿ ಅಂಥೇಳಿ ಅವರು ಭಾಳ ಖುಷಿ ಪಡ್ತಾರೆ ಸರ್. ಮಹಿಳೆಯರು ನೀನು ಇಷ್ಟೊಂದು ಮುಂದಕ್ಕೆ ಬಂದು ಮಾಡ್ತೀವಿ ಅಂತಿದ್ದಾರಲ್ಲಮ್ಮ, ಖಂಡಿತ ಕೆಲಸ ನೀವು ಮಾಡಿ, ಇಷ್ಟೆಲ್ಲ ಕೆಲಸಗಳನ್ನ ಮಾಡಿ. ಮತ್ತು ಸಾಲ ಸೌಲಭ್ಯಗಳು ಕೂಡ ನಮಗೆ ತುಂಬ ಚೆನ್ನಾಗಿ ಬ್ಯಾಂಕು ನಮಗೆ ಸಪೋರ್ಟ್ ಕೊಡ್ತೀವಿ ಸರ್. ಕಬಳಿ ಬ್ಯಾಂಕ್ ಲಿಂಕೇಜ್ ಆಗಿದೆ, ಬ್ಯಾಂಕ್ನವರು ಸಂಸ್ಥೆಯವರು ಎರಡು ಇಬ್ಬರು ಕೂಡ ನಮಗೆ ತುಂಬ ಸಪೋರ್ಟ್ ಕೊಡ್ತಾಯಿದ್ದಾರೆ. ಆದ್ದರಿಂದ ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ಸಾಲಗಳನ್ನ ನಾವು ಕಡಿಮೆ ಮಾಡಿ ನಮ್ಮ ಮಹಿಳೆಯರು ಭಾಳ ಮುಂದುವರೆದಿದ್ದಾರೆ ಸರ್. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹತ್ತು ರೂಪಾಯಿ ನಾವು ಉಳಿತಾಯ ಮಾಡಿರೋದ್ರಿಂದ ಇವತ್ತು ಲಕ್ಷಾಂತರ ರೂಪಾಯಿ ನಾವು ನೋಡ್ತೀವಿ. ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಬೇಕಾದ್ರೆ ಕಾರಣ ನಮ್ಮ ಡಾಕ್ಟರ್ ಅಜಯ್ ಕುಮಾರ್ ಅವರೇ ನಮ್ಗೆ ಕಾರಣಕರ್ತರಾಗಿರ್ತಾರೆ. ಹಾಗಾಗಿ ನಮ್ಮ ಡಾಕ್ಟರ್ ಅಜಯ್ ಕುಮಾರ್ ಅವ್ರಿಗೆ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.